ಪ್ರಜ್ವಲ್ ರೇವಣ್ಣಂದ ಎನ್ನಲಾದಂಥ ಆಡಿಯೋ ಇದೀಗ ವೈರಲ್ ಆಗಿದೆ. ಹೌದು, ಒಂದು ಹುಡುಗಿ ಜೊತೆ ಮಾತಾಡೋಂಥ ಆಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಅಂತ ಕೂಡ ಹೇಳ್ಬೋದು. ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಪ್ರಜ್ವಲ್ ರೇವಣ್ಣದ ಆ ವಿಡಿಯೋಗಳು ಈಗಾಗಲೇ ಹಾಸನದಲ್ಲ, ಇಡೀ ಕರ್ನಾಟಕದಲ್ಲೂ ಕೆಲವು ಕಡೆ ಈಗ ಬೇಕಾದಂಗೆ ರಾರಾಜಿಸ್ತಿದೆ. ಸದ್ಯ ಈಗ ಪ್ರಜ್ವಲ್ ರೇವಣ್ಣನೂ ಕೂಡ ನಾನು ಬರ್ತಿದ್ದೀನಿ, SIT ತನಿಖೆಗೆ ನಾನು ಹಾಜರು ಕೂಡ ಆಗ್ತೀನಿ ಅಂತಲೂ ಕೂಡ ಈತ ಈಗ ತಿಳಿಸ್ತಿದ್ದಾನೆ. ಆದರೆ ಪ್ರಜ್ವಲ್ ರೇವಣ್ಣ ವೀಡಿಯೋಗಳಂತೂ ಈಗ HD ಕ್ವಾಲಿಟಿಲಿ ರಾರಾಜಿಸ್ತಿರೋದು ನಿಜಕ್ಕೂ ಕೂಡ ಒಂದು ರೀತಿ ಶಾಕಿಂಗ್ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಒಂದು ದೊಡ್ಡ ಮಟ್ಟಿಗೆ ತಿರುವುಗಳು ಕೂಡ ಪಡೆದುಕೊಳ್ತಿದೆ ಈ ಪ್ರಕರಣ ಅಂತಲೂ ಸಹ ಹೇಳ್ಬೋದು. ಎಷ್ಟೋ ಜನ ಹೆಣ್ಣು ಮಕ್ಕಳ ಫೋಟೋ ಮತ್ತು ವಿಡಿಯೋಗಳು ಬರ್ತಾ ಇದೆ. ಇನ್ನೊಂದು ಕಡೆ ಒಂದು ಹುಡುಗಿ ಜೊತೆ ಮಾತಾಡೋದು ಆಡಿಯೋನು ಕೂಡ ಇತ್ತೀಚೆಗೆ ಈಗ ವೈರಲ್ ಕೂಡ ಆಗಿದೆ ಅಂತಲೂ ಸಹ ಹೇಳ್ತಾ ಹೋಗ್ಬೋದು ಸ್ನೇಹಿತರೆ. ಅದು ಈ ಹುಡುಗಿ ಜೊತೆ ಮಾತಾಡೋಂಥ ಆಡಿಯೋನು ಕೂಡ ಈಗ ವೈರಲ್ ಆಗಿದೆ. ಸದ್ಯ ಆ ಹುಡುಗಿ ಜೊತೆ ಎಲ್ಲಿ ಸಿಗ್ತೀಯಾ, ಯಾವಾಗ ಸಿಗ್ತೀಯಾ, ಎಷ್ಟೊತ್ತಿಗೆ ಬರೋಕ್ಕಾಗುತ್ತೆ ಹೇಳು ನೀನು ಅಂತೇಳಿ ಹೇಳಿದ್ದಾರೆ. ಹಾಗೆ ಇವೆಲ್ಲದೂ ಕೂಡ ಹಾಸನದ MPಯಲ್ಲಿ ಕೊಟ್ಟಂಥ ಗೆಸ್ಟ್ ಹೌಸ್ನಲ್ಲೇ ನಡೆದಿದೆ ಇಂಥ ಕೃತ್ಯ ಅಂತಲೂ ಕೂಡ ಈಗಾಗಲೇ ಬಟಾ ಬಯಲಾಗಿದೆ. ಆದರೆ ನಿಜಕ್ಕೂ ಕೂಡ ಪ್ರಜ್ವಲ್ ರೇವಣ್ಣ ಎಂಥ ಕಾಮುಕ ಎಂಬುದು ಈಗ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ಇಂಥವನ್ನನ್ನು ನಾವೆಲ್ಲ ಸಂಸದನಾಗಿ ಮಾಡಲು ಹೊರಟ್ರೆ ನಿಜಕ್ಕೂ ನಮ್ಮಂಥವ್ರಿಗೆ ಎಂಥ ಬುದ್ಧಿ.